ಬೆಳ ಬೆಳಗ್ಗೆ ಕುಡಿದ್ಬಿಟ್ಟವ್ರೆ, ನೀರು ಹಾಕೋದಿನಿ.
ಏ ಬಂತು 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 ಬಂತು.
ಸ್ನೇಹಿತರೆ, ನಾಲ್ಕನೇ ಪಿಕಪ್ ಹತ್ರ ಬಂದಿದ್ದೀನಿ. ಇದೊಂದು ಐಟಮ್ ಕೊಟ್ಟವ್ರೆ ನಾಲ್ಕನೇ ಪಿಕಪ್ಪಲ್ಲಿ. ಹೋಗೋಣ ಇವಾಗ ಡ್ರಾಪ್ ಲೊಕೇಶನ್ಗೆ. ಲಗ್ಗೆರೆ ಡ್ರಾಪ್ ಇರೋದು. Welcome back to my channel Santhu mini truck vlogs. Time ಒಂಬತ್ತು ಗಂಟೆ. ಡ್ಯೂಟಿ ಆನ್ ಮಾಡಿದ್ದೀನಿ, ಡ್ಯೂಟಿ ಯಾವಾಗ ಬಂದಿಲ್ಲ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫುಲ್ ವೀಡಿಯೋ ನೋಡಿ. ಡ್ಯೂಟಿ ಬರುತ್ತಾ ಇಲ್ವಾ ಇವತ್ತು? ನಿನ್ನೆ ಅಂತೂ ಡ್ಯೂಟಿ ಬಂದಿಲ್ಲ. ಹೊಡೆದಿರೋದೇ ಎರಡು ಬಾಡಿಗೆ ಸಾವಿರದ ನೂರೈವತ್ತು ರೂಪಾಯಿ ನಿನ್ನೆ. ಇವತ್ತು ಫುಲ್ ವೀಡಿಯೋ ನೋಡಿ, ಡ್ಯೂಟಿ ಬಂತಾ ಇಲ್ವಾ ಅಂತ ಹೇಳ್ತೀನಿ. ಹೋಗೋಣ ನಾಯಂಡಹಳ್ಳಿ ಕಡೆಗೆ, ಟಿಫನ್ ಮಾಡ್ಕೊಳ್ಳೋಣ ಹೋಗ್ಬಿಟ್ಟು ಬನ್ನಿ ಇವಾಗ.
ಏ ಚಪ್ಪರ್ ಇಲ್ಲೆಲ್ಲ ಗುದ್ದಿ.
ಏನ್ ಎಳ್ದ್ಬಿಟ್ಟು
ಏ ಚಪ್ಪರ್ ಇಲ್ಲೆಲ್ಲ ಗುಂಡಿತ್ತು.
ನಾನು ರಿವರ್ಸ್ ಹೊಡಿಲ್ಲ.
ಅಯ್ಯ ಅಲ್ಲ ಹೊಡಿಬೋದು, ನಾ ಕಳಿಸೋದು ಅದು ಅದೆಲ್ಲ ಕಚ್ಕೊಂಡಿದ್ದ. ಗುದ್ರೆ ಗುದ್ದೆ ಅನ್ಬೇಕು, ಗುದ್ದಿಲ್ಲ ಅದು. ಓ ಇಲ್ಲೇ ಇಲ್ಲೇ.
ಆಕ್ಸಿಡೆಂಟ್ ಆಗೈತೆ ನೋಡಪ್ಪ ಸಂಡಿ, ಫುಲ್ ಎಮರ್ಜೆನ್ಸಿ ಇದೆ.
ಬೆಳ ಬೆಳಗ್ಗೆ ಕುಡಿದ್ಬಿಟ್ಟವ್ರೆ, ನೀರು ಹಾಕೋದಿನಿ.
ಏ ಬಂತು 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 ಬಂತು.
ಒಂದ್ ಕೆಜಿ ಆಪಲ್, ಒಂದ್ ಕೆಜಿ ದಾಳಿಂಬೆ, ಡ್ರೈ ಫ್ರೂಟ್ಸ್ ತಗೊಂಬಗ್ರು. ನೋಡು, ತೂತೊಳಕ್ಕೆ ಹೆಂಗ್ ಕೈ ಹಾಕ್ತಾನೆ, ತೂತೊಳಕ್ಕೆ ಹೆಂಗ್ ಕೈ ಹಾಕ್ತಾನೆ.
ಓ ಆಕ್ಸಿಡೆಂಟ್ ಕ್ಲಿಯರ್ ಮಾಡೋರೀಗ.
ತಾಕ್ಸ್ಬಿಟ್ಟ.
ಗಾಡಿ ಮೂಟು ಇಲ್ಲಿ ಮೂಟು ಇಲ್ಲ.
ಸೈಡಲ್ಲಿ ಇತ್ತು ತಂದಿಲ್ಲ, ಹೊಡೆದಲ್ಲ. ಏ ಬಿಟ್ಟಿದಿಲ್ಲ, ಎಲ್ಲ ಉಚ್ಚಿದ್ಯಲ್ಲೋ.
ಏ ಸೀನ್ ಹಾಕಲ್ಲ. ಈಗ ಏನ್ ಮಾಡ್ಬೇಕು ನಿಂಗೆ?
ನಾಯಂಡಹಳ್ಳಿ ಹತ್ರ ಬಂದು ಟಿಫನ್ ಮಾಡ್ಕೊಂಡು ಹಂಗೆ ಕಾಫಿ ಕುಡಿಯೋಣ ಅಂದ್ಬಿಟ್ಟು ಟೀ ಅಂಗಡಿ ಹತ್ರ ಹೋದೆ. ಟೀ ಅಂಗಡಿ ಹತ್ರ ಹೋಗ್ಬಿಟ್ಟು ಕಾಫಿ ಕುಡ್ಕೊಂಡು ಗಾಡಿ ಹತ್ರ ಬಂದೆ. ಸ್ನೇಹಿತರೆ, ಟೈಮು ಹನ್ನೆರಡು ಹತ್ತು. ಇವಾಗ ಒಂದು ಪರ್ಸ್ನಲ್ ಬಾಡಿಗೆ ಬಂದಿದೆ, ಹೋಗೋಣ ಬನ್ನಿ ಪಿಕಪ್ಗೆ. ಇಲ್ಲಿಂದ ಬನಶಂಕರಿ, ಅಲ್ಲಿಂದ ಜೆ ಪಿ ನಗರ ಹೋಗ್ಬೇಕಂತೆ. ಪಿಕಪ್ ಲೊಕೇಶನ್ಗೆ ಹೋಗೋಣ ಬನ್ನಿ, ಲೋಡ್ ಮಾಡ್ಕೊ ಹೋಗೋಣ. ಪೋರ್ಟರಲ್ಲಂತೂ ಒಂದು ಬಾಡಿಗೆಗಳಿಲ್ಲ, ಪರ್ಸನಲ್ ಬಾಡಿಗೆನಾರ ಹೋಗಿದ್ದು ಬರೋಣ. ಲೋಡಿಂಗ್ ಪಾಯಿಂಟಿಗೆ ಬಂದು ಗಾಡಿ ಹಾಕಿದ್ದೀನಿ. ಲೋಡಿಂಗ್ ಮಾಡ್ತಾವೆ ನೋಡಿ, ಒಂದು ರೋಲ್ ಹಾಕೋರೆ, ಇನ್ನೊಂದು ರೋಲ್ ಹಾಕ್ಬೇಕು, ಅದೊಂದು ರೋಲ್ ಹಾಕ್ಬೇಕಷ್ಟೇ. ಏನೋ ಮಾತಾಡ್ಕೊಂಡು ನಿಂತವ್ರೆ, ಹಾಕೋದ ಬೇಡವಾ ಅಂತ ಯೋಚನೆ ಮಾಡ್ತವ್ರೆ. ಬನ್ನಿ ಹಾಕೊಂಡು ಹೋಗೋಣ. ಲೋಡಿಂಗ್ ಕಂಪ್ಲೀಟ್ ಆಗಿದೆ. ಎರಡು ರೋಲ್ ಹಾಕೋರು ಇಲ್ಲಿ, ಒಂದು ಐದು ಅಡಿದು, ಒಂದು ಮೂರು ಅಡಿದು, ನಾಲ್ಕು ಅಡಿದು. ಬನ್ನಿ ಹೋಗೋಣ ಡ್ರಾಪ್ ಲೊಕೇಶನ್ಗೆ. ಡ್ರಾಪ್ ಲೊಕೇಶನ್ ಇರೋದು ಬನಶಂಕರಿ ದೇವೇಗೌಡ ಪೆಟ್ರೋಲ್ ಬಂಕ್ ಹತ್ರ. ಒಂದು ಏಳು ಏಳುವರೆ ಕಿಲೋಮೀಟ್ರ್ ಐತೆ ಇಲ್ಲಿಂದ ಡ್ರಾಪ್ ಲೊಕೇಶನ್ನು. ಅಲ್ಲಿಂದ ಮತ್ತೆ ಅಲ್ಲೊಂದು ಮೂರು ಕಿಲೋಮೀಟ್ರ್ ಹೋಗ್ಬೇಕಂತೆ ಜೆ ಪಿ ನಗರಕ್ಕೆ, ಒನ್ ಮೋರ್ ಸ್ಟಾಪು. ಬನ್ನಿ ಹೋಗೋಣ ಇವಾಗ ಫಸ್ಟು ಫಸ್ಟ್ ಡ್ರಾಪ್ಗೆ.
ಸ್ನೇಹಿತರೆ, ಗಾಡಿ ಅಲ್ಲಿ ಹಿಂದಗಡೆ ನೋಡಿ, ಅಲ್ಲಿ ಲೋಡಿಂಗ್ ಪಾಯಿಂಟ್ಗೆ ಹಾಕಿದ್ದೀನಿ. ಇನ್ನೊಂದು ಸ್ವಲ್ಪ ಲೋಡ್ ಮಾಡ್ತಾರೆ. ಊಟ ಮಾಡ್ಕೊಬರೋಣ ಅಂತ ಹೋಗ್ತಾ ಇದ್ದೀನಿ. ಟೈಮು ಒಂದು ಇಪ್ಪತ್ತಾಗಿದೆ. ಬನ್ನಿ ಊಟ ಮಾಡ್ಕೊಬರೋಣ. ಲೋಡ್ ಮಾಡಿರ್ತಾರೆ ಅಷ್ಟೊತ್ತಿಗೆ. ಹೋಗೋಣ, ಲೋಡ್ ಮಾಡಿ ಮಾಡ್ಕೊಂಡು ಊಟ ಮಾಡ್ಕೊಂಡು. ಅಲ್ಲೇ ಹೋಟ್ಲ್ ಹತ್ರ ಬಂದು ಅನ್ನ ಸಾಂಬಾರು ತಿನ್ಕೊಂಡೆ. ಸ್ನೇಹಿತರೆ, ನಾವು ಊಟ ಮಾಡ್ಕೊ ಬರುವಷ್ಟರಲ್ಲಿ ಲೋಡ ಮಾಡಿಬಿಟ್ಟು ಅಲ್ಲೇ ಫೋನ್ ಮಾಡ್ತಾ ಇದ್ರು, ಲೋಡ್ ಆಗೈತೆ ಬನ್ನಿ ಅರ್ಜೆಂಟು ಅಂದ್ಬಿಟ್ಟು. ಬಂದ್ಬಿಟ್ಟು ಲೋಡ್ ಆಗಿತ್ತು, ಹೋಗ್ತಾ ಇದ್ದೀನಿ ಇವಾಗ. ಡ್ರಾಪ್ ಲೊಕೇಶನ್ ಮೂರು ಕಿಲೋಮೀಟ್ರ್ ಇದೆ, ಹೋಗೋಣ ಬನ್ನಿ. ಡ್ರಾಪ್ ಲೊಕೇಶನ್ಗೆ ತೋರಿಸ್ತೀನಿ ಎಷ್ಟು ಲೋಡ್ ಮಾಡೋರೆ. ಒಂದು ಇಪ್ಪತ್ತು ರೋಲ್ ಇರ್ಬೋದು, ಚಿಕ್ಕ ಚಿಕ್ಕವು, ದೊಡ್ಡದೊಂದು ಹತ್ತು ಅಡಿದೊಂದು ಇರ್ಬೋದು. ಬನ್ನಿ ಹೋಗೋಣ. ಡ್ರಾಪ್ ಲೊಕೇಶನ್ ಹತ್ರ ಬಂದ್ಬಿಟ್ಟು ಟೀ ಕುಡಿತಾ ಇದ್ದೀನಿ. ಅವ್ರೇನೋ ಊಟಕ್ಕೆ ಹೋಗಿದಾರಂತೆ. ಸ್ನೇಹಿತರೆ, ಅನ್ಲೋಡ್ ಪಾಯಿಂಟ್ ಹತ್ರ ಬಂದಿದ್ದೀನಿ. ಊಟಕ್ಕೆ ಹೋಗಿದಾರಂತೆ ಹುಡುಗರು. ಅದಕ್ಕೆ ಇಲ್ಲೇ ಟೀ ಕುಡ್ದೆ. ಟೀ ಅಂಗಡಿ ಹತ್ರ ಪಕ್ಕದಲ್ಲೇ ಇದೆ. ಅವ್ರು ಬರಲಿ, ಬಂದ್ಮೇಲೆ ಅನ್ಲೋಡ್ ಮಾಡ್ಕೊಂಡು ನೋಡೋಣ ಡ್ಯೂಟಿ ಬರುತ್ತಾ ಇಲ್ವಾ. ಬಂದಿಲ್ಲ ಅಂದರೆ ಈ ಕಡೆ ಯಲಚೇನಹಳ್ಳಿ ಕಡೆ ಹೋಗೋಣ ಬನ್ನಿ. ಇವಾಗ ವೆಯ್ಟ್ ಮಾಡೋಣ ಅವ್ರು ಬರೋವರೆಗೂ. ಟೈಮು ಒಂದು ಐವತ್ತಾರು, ಹತ್ತು ನಿಮಿಷ ಆಯ್ತು. ಬನ್ನಿ, ಇನ್ನೂ ಬಂದಿಲ್ಲ. ಎರಡು ಗಂಟೆ ಮೇಲೆ ಬರ್ತಾರಂತೆ, ಬರಲಿ. ಅನ್ಲೋಡ್ ಅವರು ಮಾಡೋರು ಬಂದವ್ರೆ, ಎರಡು ಐದಕ್ಕೆ ಮಾಡ್ತವ್ರೆ. ಊಟ ಮಾಡ್ಕೊಂಡು ಇವಾಗ ಬಂದು ಅನ್ಲೋಡ್ ಮಾಡ್ತವ್ರೆ. ಸ್ನೇಹಿತರೆ, ಅನ್ಲೋಡ್ ಕಂಪ್ಲೀಟ್ ಆಗಿದೆ. ಫಸ್ಟ್ನೇ ಆರ್ಡ್ರು. ಟೈಮು ಎರಡು ಹದಿನಾಲ್ಕು. ಹೋಗೋಣ ಬನ್ನಿ, ಯಲಚೇನಹಳ್ಳಿ ಕಡೆ ಹೋಗೋಣ. ಇಲ್ಲಿ ಯಾವುದೋ ಆರ್ಡ್ರು ಬರೋ ಥರ ಕಾಣ್ತಾ ಇಲ್ಲ. ಅಲ್ಲಿ ಹೋದ್ರೆ ಬರ್ಬೋದೇನೋ ನೋಡೋಣ ಬನ್ನಿ ಹೋಗಿ. ಟೈಮು ಎರಡು ಐವತ್ತ್ಮೂರು. ಇವಾಗ ಒಂದು ಆರ್ಡ್ರು ಬಂದಿದೆ. ಆನ್ಲೈನ್ ಪೇಮೆಂಟು ಸಾವಿರದ ಇನ್ನೂರ ಅರವತ್ತೊಂದು ರೂಪಾಯಿ ಬಂದಿದೆ. ಪಿಕಪ್ ಹೋಗೋಣ ಬನ್ನಿ. ಒಂದು ಪಿಕಪ್ಪು ನಾಲ್ಕು ಡ್ರಾಪ್ ಇರೋದು. ಒಂದು ಪಿಕಪ್ ಇಲ್ಲಿ ಯಲಚೇನಹಳ್ಳಿ ಹತ್ರ, ಇನ್ನೊಂದು pickup Yelachenahalli drop drop Yelachenahalli, Kengeri ಒಂದು ಡ್ರಾಪು, ಆರ್ ಆರ್ ನಗರ ಒಂದು ಡ್ರಾಪು, ಲಗ್ಗೆರೆ ಒಂದು ಡ್ರಾಪು. ಬನ್ನಿ ಹೋಗೋಣ ಪಿಕಪ್ ಲೊಕೇಶನ್ಗೆ. ಒಂದು ಪಿಕಪ್ ಮಾಡ್ಕೊಂಡು ನಾಲ್ಕು ಕಡೆ ಡ್ರಾಪ್ ಮಾಡೋಣ ಬನ್ನಿ. ಫಸ್ಟ್ ಪಿಕಪ್ ಪಾಯಿಂಟ್ ಹತ್ರ ಬಂದು ಗಾಡಿ ಹಾಕಿದ್ದೀನಿ. ಲೋಡಿಂಗ್ ಸ್ಟಾರ್ಟ್ ಮಾಡೋರೆ ನೋಡಿ, ಲೋಡ್ ಮಾಡ್ತವ್ರೆ. ಸ್ನೇಹಿತರೆ, ಲೋಡಿಂಗ್ ಕಂಪ್ಲೀಟ್ ಆಗಿದೆ ಫಸ್ಟ್ ಪಿಕಪ್ಪು. ಮಿಕ್ಕದ ಕಡೆನೂ ಲೋಡಿಂಗೇ ಅಂತೆ, ಇನ್ನು ಮೂರು ಕಡೆ ಲೋಡಿಂಗೇ ಅಂತೆ. ಲಾಸ್ಟಲ್ಲಿ ಡ್ರಾಪ್ ಅಂತೆ ನಾಲ್ಕನೇದು. ಹೋಗೋಣ ಬನ್ನಿ. ಸೆಕೆಂಡ್ ಪಿಕಪ್ಪು ಒಂದೂವರೆ ಕಿಲೋಮೀಟ್ರ್ ಇದೆ. ನಾಲ್ಕು ಪಿಕಪ್ ಮಾಡಿಕೊಂಡು ಆಮೇಲೆ ಡ್ರಾಪ್ ಹೋಗ್ಬೇಕು. ಬನ್ನಿ ಹೋಗೋಣ. ಸ್ನೇಹಿತರೆ, ಸೆಕೆಂಡ್ ಪಿಕಪ್ಪಲ್ಲಿ ಎರಡು ಬಾಕ್ಸ್ ಹಾಕವ್ರೆ. ಇವಾಗ ಮೂರನೇ ಪಿಕಪ್ ಹೋಗೋಣ. ಕೆಂಗೇರಿ ಹತ್ರ ಮೂರನೇ ಪಿಕಪ್ ಇರೋದು.
ಮೂರನೇ ಪಿಕಪ್ ಹದಿಮೂರು ಕಿಲೋಮೀಟ್ರ್ ಇದೆ. ಮೂರನೇ ಪಿಕಪ್ ಲೊಕೇಶನು. ಹೋಗೋಣ ಬನ್ನಿ. ಕೆಂಗೇರಿ ಮೂರನೇ ಪಿಕಪ್ಪು. ಅದಾದಮೇಲೆ ಆರ್ ಆರ್ ನಗರ ಒಂದು ಪಿಕಪ್ಪು, ಲಗ್ಗೆರೆ ಡ್ರಾಪು. ಬನ್ನಿ ಹೋಗೋಣ ಇವಾಗ. ಮೂರನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಇವೆರಡು ಬಾಕ್ಸ್ ಹಿಂದೆಗಡೆವು ಸೆಕೆಂಡ್ ಪಿಕಪ್ಪು. ಇದು ಮೂರನೇ ಪಾಯಿಂಟ್. ಇವಾಗ ಲೋಡ್ ಮಾಡ್ತಾರೆ. ಇವಾಗ ಅಲ್ಲಿರೋ ಇಲ್ಲಿರೋ ಐಟಮ್ ಎಲ್ಲ ಲೋಡ್ ಮಾಡ್ತಾರೆ, ಸಣ್ಣ ಸಣ್ಣ ಬಾಕ್ಸು. ಸ್ನೇಹಿತರೆ, ಮೂರು ಪಾಯಿಂಟು ಪಿಕಪ್ ಆಗಿದೆ. ಇನ್ನೊಂದು ಲಾಸ್ಟ್ ಪಾಯಿಂಟು ಪಿಕಪ್ ಮಾಡ್ಕೊಂಡು ಜಯರಾಮ್ ದಾಸ್ ಹತ್ರ ಲಗ್ಗೆರೆಗೆ ಹೋಗ್ಬೇಕು. ಬನ್ನಿ ಹೋಗೋಣ. ನಾಲ್ಕು ಪಾಯಿಂಟ್ ನಾಲ್ಕು ಕಿಲೋಮೀಟ್ರ್ ಇದೆ ನಾಲ್ಕನೇ ಪಿಕಪ್ ಪಾಯಿಂಟು. ಸ್ನೇಹಿತರೆ, ನಾಲ್ಕನೇ ಪಿಕಪ್ ಹತ್ರ ಬಂದಿದ್ದೀನಿ. ಇದೊಂದು ಐಟಮ್ ಕೊಟ್ಟವ್ರೆ ನಾಲ್ಕನೇ ಪಿಕಪ್ಪಲ್ಲಿ. ಹೋಗೋಣ ಇವಾಗ ಡ್ರಾಪ್ ಲೊಕೇಶನ್ಗೆ. ಲಗ್ಗೆರೆ ಡ್ರಾಪ್ ಇರೋದು. ಬನ್ನಿ ಹೋಗೋಣ. ಫಸ್ಟ್ ಫ್ಲೋರಲ್ಲಿತ್ತು, ಫಸ್ಟ್ ಫ್ಲೋರಿಗೆ ಬಂದಿದೆ. ಲಿಫ್ಟಲ್ಲಿ ಈಸ್ಕೊಂಡು ಹೋಗ್ತಾ ಇದ್ದೀನಿ. ಹೋಗೋಣ ಬನ್ನಿ. ಇದೊಂದು ಐಟಮ್ ಕೊಟ್ಟವ್ರೆ ಅಷ್ಟೇ. ಬಂದಿದ್ದೀನಿ ಅನ್ಲೋಡ್ ಪಾಯಿಂಟ್ ಹತ್ರ ಲಗ್ಗೆರೆಗೆ. ನಾಲ್ಕು ಪಿಕಪ್ ಮಾಡ್ಕೊಂಡು ಇಲ್ಲಿಗೆ ಬಂದಿರೋದು. ಇವಾಗ ಇಳಿಸ್ಕೊತಾವ್ರೆ ನೋಡಿ, ಅನ್ಲೋಡ್ ಮಾಡ್ತವ್ರೆ. ಸ್ನೇಹಿತರೆ, ಟೈಮ್ ಆರು ಹೊತ್ತಾಗೋಯ್ತು ಸಂಜೆ. ಬಾಡಿಗೆಗಳು ಒಂದು ಸೌಂಡ್ ಇಲ್ಲ. ಲಗ್ಗೆರೆ ಹತ್ರ ಇದ್ದೀನಿ, ಲಗ್ಗೆರೆ ಬಸ್ ಸ್ಟಾಪ್ ಹತ್ರ ಒಂದು ಸೌಂಡ್ ಇಲ್ಲ. ಒನ್ ಅವರ್ ಆಗ್ತಾ ಬಂತು ಅನ್ಲೋಡ್ ಆಗಿ, ಒಂದು ಸೌಂಡ್ ಇಲ್ಲ. ಅದಕ್ಕೆ ಹೋಗ್ತಾ ಇದ್ದೀನಿ ರೂಮ್ ಕಡೆ. ಹೋಗ್ಬಿಟ್ಟು ಸ್ನಾನ ಗೀನ ಮಾಡ್ಕೊಂಡು ಫ್ರೆಶ್ ಆಗೋಣ. ಬನ್ನಿ ನೋಡೋಣ, ಯಾವ್ದಾರ ಡ್ಯೂಟಿ ಬಂದರೆ ಲೋಕಲ್ಲು ಮಾಡೋಣ, ಇಲ್ಲ ಅಂದರೆ ಹೋಗೋಣ. ಎರಡೇ ಬಾಡಿಗೆ, ಒಂದು ಪರ್ಸ್ನಲ್ ಬಾಡಿಗೆ ಬೆಳಗ್ಗೆ ಒಂದು ಅದೊಂದು ಎಂಟುನೂರು ಎಂಟುನೂರ ಐವತ್ತು ರೂಪಾಯಿ ಕೊಡ್ತಾರೆ. ಕ್ವಾರ್ಟರಲ್ಲಿ ಬಂದದ್ದು ಸಾವಿರದ ಐವತ್ತು ರೂಪಾಯಿ ಕಮಿಷನ್ ಹೋಗಿ ಟೋಟಲ್ ಒಂದು ಸಾವಿರದ ಒಂಬೈನೂರು ರೂಪಾಯಿ ಆಗ್ಬೋದು ಅಷ್ಟೇ ಇವತ್ತಿನ ಬಾಡಿಗೆ ಕತೆ. Okay friends, bye.